ನಾವು ಮಾಡಿದ್ದು ನಮಗೆ ಸಮಾಧಾನ ಇದೆ. ಈಗ ಎಲ್ಲರೂ ವರ್ಡ್ ಆಫ್ ಮೌತ್ ಮುಖಾಂತರ ಒಬ್ಬರಿಂದ ಒಬ್ಬರು ಒಳ್ಳೆ ಮಾತುಗಳನ್ನು ಸೊ ಎಲ್ಲ ಕಲಾವಿದರದ್ದು ಶ್ರಮ, ಟೆಕ್ನಿಷಿಯನ್ ಶ್ರಮ, ಒಂದು ಸಾರ್ಥಕತೆ ಸಿಗುತ್ತೆ. ಜಸ್ಟ್ ವರ್ಡ್ ಆಫ್ ಮೌತ್ ಮುಖಾಂತರ ಒಂದು ಒಳ್ಳೆ ಸಿನಿಮಾ ಬಂದಿದೆ. ನಿಮಗೆ ಇಷ್ಟ ಆದಲ್ಲಿ ಎಷ್ಟೊಂದು ಜನಕ್ಕೆ ದಯವಿಟ್ಟು ಒಂದು ಒಳ್ಳೆ ಸಿನಿಮಾ ಅಂತ ಸ್ಪ್ರೆಡ್ ಮಾಡಿ ಅಂತ ಹೇಳಿ.
ಸರ್, ರೆಸ್ಪಾನ್ಸ್ ಎಲ್ಲ ಹೇಗೆ ಅನಿಸ್ತು ಸರ್ ಆಡಿಯನ್ಸ್ ಇಂದ? Because ನೀವು ಬೇರೆ ಥರದ ಪಾತ್ರನೇ ಮಾಡಿದರೆ ಈ ಸಲ, ಆ ಪಾತ್ರಕ್ಕೆ ಬಂದಂಥ ರೆಸ್ಪಾನ್ಸ್ ಹೇಗೆ ಅನಿಸ್ತು?
ಅಲ್ಲ, ಆ್ಯಸ್ ಆಫ್ now ನೋಡಿರೋರು ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ. ಎಲ್ರಿಗೂ ಒಂದು ವಾವ್ ಫ್ಯಾಕ್ಟರ್ಸ್ ಅನಿಸುತ್ತೆ. ಅಜಯನ ಈ ಥರ ನೋಡ್ತೀವಿ ಅಂತ ಯಾವತ್ತು ಊಹೆ ಮಾಡ್ಕೊಂಡಿರ್ಲಿಲ್ಲ. ಆಮೇಲೆ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ನ್ಯಾಯ ಒದಗಿಸಿದ್ದಾರೆ ಪಾತ್ರಕ್ಕೆ ಅಂತ ಇಲ್ಲಿವರೆಗೂ ಪ್ರತಿಕ್ರಿಯೆ ಬರ್ತಾ ಇದೆ. ಬಟ್ ಯಾ, ಇನ್ನೂ ಅಂದರೆ ನಾನು ಹೇಳ್ದಂಗೆ ವರ್ಡ್ ಆಫ್ ಮೌತ್ ಇನ್ನು ಹರಡಬೇಕು. Because ಎಷ್ಟೊಂದು ಜನಕ್ಕೆ ಇನ್ನೂ ನಂಬಿಕೆ ಇಲ್ಲ ಅದ್ರ ಬಗ್ಗೆ. ಹೋಗ್ತಾ ಹೋಗ್ತಾ I think ಎಲ್ಲರೂ ಇಷ್ಟಪಟ್ಟು ಸ್ಪ್ರೆಡ್ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ.
ಎಲ್ಲ ಮೀಡಿಯಾ ಮಿತ್ರರಿಗೆ ನಮಸ್ತೆ. ನಾನು ಧನ್ಯಾ ಬಾಲಕೃಷ್ಣ. ಇವತ್ತು ನನಗೆ ದೊಡ್ಡ ದೊಡ್ಡ ಹಬ್ಬದ ದಿನ ಅಂತಾನೆ ಹೇಳ್ಬೋದು. ಆಗ್ಲೇ ಹೇಳ್ತಿದ್ದೆ, ಯಾಕಂದ್ರೆ ನಾನು ಹುಟ್ಟು ಬೆಳೆದಿದ್ದ ಊರಲ್ಲಿ ನಾನು ಹಲವಾರು ಸಿನಿಮಾನ ಈ ಚಿತ್ರಮಂದಿರದಲ್ಲಿ ನೋಡಿದ್ದೀನಿ. It's a very special day for me. ನಂದು ಒಂದು ಸಿನಿಮಾ ಈ ಥರ ನನ್ನ ಸ್ಕ್ರೀನ್ ನಾನು ನೋಡಿದ್ದು, ನಾನು ಹುಟ್ಟಿ ಬೆಳೆದು ನೋಡಿದ ಒಂದು ಸ್ಕ್ರೀನಲ್ಲಿ ನನ್ನ ಸಿನಿಮಾನೂ ಬರಬೇಕಿತ್ತು ಅಂತ ತುಂಬ ಆಸೆ ಇತ್ತು. ಹಲವಾರು ವರ್ಷಗಳಿಂದ ಆ ಆಸೆ ಹಾಗೆ ಕನಸಾಗೆ ಇತ್ತು. ಆ್ಯಂಡ್ ಇವತ್ತು ಒಂಥರ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಆ ಮೊಮೆಂಟ್ನ ನಾನು ಒಂಥರ ಫೀಲ್ ಮಾಡ್ತಿದ್ದೀನಿ. ತುಂಬ ಎಮೋಷ್ನಲ್ ಮೂಮೆಂಟ್ ಇದು, ಯಾಕಂದರೆ this is home, ಇದು ನನ್ನ ಮನೆ. ಸೊ ಇಲ್ಲಿ ನನ್ನ ಸಿನಿಮಾ ನೋಡೋದು, ನಿಮ್ಮೆಲ್ಲರ ಜೊತೆ ನೋಡೋದು, I feel like ನನ್ಗೆ ಇನ್ನೊಂದು ಹೊಸ ಫ್ಯಾಮಿಲಿ ಸಿಕ್ಕಿದ್ದಾರೆ ಅಂತ. ಯಾಕಂದರೆ ನಿಮ್ಮನ್ನೆಲ್ಲ ನಾನು ಇದಕ್ಕೆ ಮುಂಚೆ ನಾವು ಭೇಟಿ ಆಗಿಲ್ಲ, ತುಂಬ ವರ್ಷ ಆಯಿತು. ಆಲ್ಮೋಸ್ಟ್ ಒಂದು 10 ಇಯರ್ಸಿಂದ ನಾನು ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲಿ ಮಾಡ್ತಾ ಇದ್ದೆ. ಬಹುಶಃ ನಾನು ಈ ಊರೋಳು, ನಾನು ಕನ್ನಡ ಮಾತಾಡ್ತೀನಿ ಅಂತ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಅನ್ಸುತ್ತೆ, ಬಟ್ ಇವತ್ತು ಗೊತ್ತಾಗಿದೆ. ಸೊ I hope that ನಮ್ಮೆಲ್ಲರ ಒಂದು ಭೇಟಿ ಮತ್ತೆ ಮತ್ತೆ ಆಗಬೇಕು, ನಾವೆಲ್ಲ ಬೇರೆ ಬೇರೆ ಸಿನಿಮಾಗೆ ಬೇರೆ ಬೇರೆ ಪ್ರಮೋಷನ್ಗೆ ಸಿಗ್ತಾನೆ ಇರಬೇಕು ಅಂತ ನಾನು ನಿಜವಾಗ್ಲೂ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ನಮ್ಮೂರಲ್ಲಿ ಮಾಡೋ ಸಿನಿಮಾನೇ ಒಂಥರ ಬೇರೆ ಫೀಲ್ ಅದು. ಅದೊಂಥರ ಒಂದು ಮನೆ ಮಗಳು ಅನ್ನಂಗೆ ನಂಗೆ ಒಂಥರ ಒಂದು ತುಂಬ ಇಮೋಷನಲ್ ಮೂಮೆಂಟ್ ಅದು. ಸೊ thank you, ನೀವೆಲ್ಲರೂ ಇವತ್ತು ನನ್ನ ಜೊತೆ ಈ 2 ಅವರ್ಸ್ ಬಂದು ಸಿನಿಮಾ ನೋಡಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ನಂಗೆ ತುಂಬ ಸ್ಪೆಷಲ್ ಅನಿಸ್ತಾ ಇದೆ. ಈ ಥರನೇ ತುಂಬ ಸಲ ಭೇಟಿ ಆಗೋಣ ಆ್ಯಂಡ್ ಇನ್ನೊಂದಷ್ಟು ಸಕ್ಸಸ್ಫುಲ್ ಸಿನಿಮಾನ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಕೊಡೋಣ. ನನ್ನ ಇಡೀ ತಂಡಕ್ಕೆ thanks. Ved ಗುರು ಅವರು ಇರಲಿಲ್ಲ ಅಂದರೆ ನಾನಿವತ್ತು ನಿಮ್ಮನ್ನೆಲ್ಲ ಭೇಟಿಯಾಗಕ್ಕೆ ಆಗ್ತಾನೆ ಇರಲಿಲ್ಲ. ಇಷ್ಟು ಒಳ್ಳೆ ಅದ್ಭುತವಾದ ಪಾತ್ರ ನನಗೆ ಸೇರಿದ್ದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. So thank you Ved Guru sir. And Ajay sir ಮೂಲಕ ನನಗೊಬ್ಬ ಹೊಸ ಹೊಸ ಅಣ್ಣ ಸಿಕ್ಕಿದ್ದಾನೆ ಅಂತಲೇ ಹೇಳ್ತೀನಿ. ಅವರು ಅಂತ ಒಂಥರ ಬಂಗಾರದ ಮನುಷ್ಯ ಅವರು, such a sweet person and I feel so happy ಇವತ್ತು. ಆಗ್ಲೇ ಹೇಳ್ದಂಗೆ ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ಇವತ್ತು. Thank you, thank you, thank you, thank you.